ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರ ದಿನಾಚರಣೆಯನ್ನ ಮಾಲೂರಿನ ಹೋಂಡಾ ಸ್ಟೇಡಿಯಂನಲ್ಲಿ ಮಾಲೂರಿನ ಜನಪ್ರಿಯ ಶಾಸಕರಾದ ಕೆವೈ ನಂಜೇಗೌಡರು ಭಾಗವಹಿಸಿ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ದಂಡಾಧಿಕಾರಿಗಳಾದ ರೂಪಾ, ನಗರಸಭೆ ಅಧ್ಯಕ್ಷರಾದ ವಿಜಯಲಕ್ಷ್ಮಿ, ಲಕ್ಷ್ಮೀನಾರಾಯಣ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಮೊಹಮ್ಮದ್ ನಹೀಂ ಉಲ್ಲಾ, ನೌಕರ ಸಂಘದ ಅಧ್ಯಕ್ಷರು ಮುನೇಗೌಡ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಅಧ್ಯಕ್ಷರಾದ ಅಂಜನಪ್ಪ ಬಾಳಿಗನಹಳ್ಳಿ, ಶ್ರೀನಿವಾಸ್ ಮಾಲೂರ್, ತಾಲೂಕಾ ಆರಕ್ಷಕ ನಿರೀಕ್ಷಕರು ವಸಂತಕುಮಾರ್ ಮತ್ತು ಎಲ್ಲ ಶಾಲಾ ಮುಖ್ಯೋಪಾಧ್ಯಾಯರು, ಗುರುಗಳು ಹಾಜರಿದ್ದರು. ಎಂಟಿವಿ ವರದಿಗಾರರು ಯಶೋಧ ಟಿ.
ಸ್ವಂತ ದಿಕ್ಕನ್ನು ರೂಪಿಸಲಾಯಿತು. ರಾಷ್ಟ್ರೀಯ ಕಾಂಗ್ರೆಸ್ ಪ್ರಾರಂಭದಿಂದ ಸಾವಿರದ ಒಂಬೈನೂರ ನಲವತ್ತೇಳು ರವರೆಗೆ ಬ್ರಿಟಿಷರ ನೀತಿಗಳನ್ನು ವಿರೋಧಿಸಿ ಜನಸಾಮಾನ್ಯ ಜನಸಾಮಾನ್ಯರನ್ನು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದರು. ನಮ್ಮ ಸ್ವತಂತ್ರ ಚಳವಳಿಯಲ್ಲಿ ಸುಮಾರು ಹೋರಾಟಗಾರರು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೇಕಾಗ್ತದೆ. ದಾದಾಬಾಯ್ ನವೋಜಿ, ಫಿರೋಜ್ ಶಾ ಮಹೇತ್ ಮಹೇತ, ಸುರೇಂದ್ರನಾಥ್ ಬ್ಯಾನರ್ಜಿ, ಲಾಲ್ ಲಜಪತ್ ರಾಯ್, ಬಾಲಗಂಗಾಧರ್ ತಿಲಕ್, ಬಿಪಿನ್ ಚಂದ್ರು, ಬಾಲ ಭಗವತ್ ಸಿಂಗ್, ರಾಜ್ಗುರು, ಸುಖದೇವ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್, ಇನ್ನೂ ಅನೇಕ ಮಹನೀಯರು ಈ ಸ್ವತಂತ್ರ ಹೋರಾಟ ಮಹಾತ್ಮ ಗಾಂಧಿಯವರು ಸೇರಿ ಹೋರಾಟಗಳನ್ನು ಮಾಡಿದ್ರು ಕೂಡ ನಾವು ಇವತ್ತು ಆ ಮಹನೀಯರನ್ನು ತಿಳ್ಕೋಬೇಕಾಗ್ತದೆ. ಮತ್ತು ಮುಖಾಂತರ ತಮ್ಮ ಆದಂತಹ ಹೋರಾಟ, ತ್ಯಾಗ, ಬಲಿದಾನ ಮೂಲಕ ದೇಶ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು. ಭಾರತ ಸ್ವತಂತ್ರ ಚಳವಳಿ ಅನೇಕ ಹಂತಗಳ ಮುಖಾಂತರ ಸಾಗಿ ಬರುತ್ತಿರುವುದು ನಾವು ನೆನಪಿಸಿಕೊಳ್ಬೇಕಾಗ್ತದೆ. ಅವುಗಳೆಂದರೆ ಪ್ರಮುಖವಾಗಿ ಸಾವಿರದ ಒಂಬೈನೂರ ಐದರಲ್ಲಿ ಸ್ವದೇಶಿ ಚಳವಳಿ, ಸಾವಿರದ ಒಂಬೈನೂರ ಇಪ್ಪತ್ತು ಅಸಹಕಾರ ಚಳವಳಿ, ಸಾವಿರದ ಒಂಬೈನೂರ ಮೂವತ್ತು ಕಾನೂನು ಭಂಗ ಕಾನೂನು ಭಂಗ ಚಳವಳಿ ಮತ್ತು ಉಪ್ಪಿನ ಸತ್ಯಾಗ್ರಹ ಸಾವಿರದ ಒಂಬೈನೂರ ನಲವತ್ತೇಳರು ಕ್ವಿಟ್ ಇಂಡಿಯಾ ಚಳವಳಿ, ಇವೆಲ್ಲವನ್ನು ಸಾವಿರದ ಒಂಬೈನೂರ ನಲವತ್ತೇಳು ಅಂತಿಮ ಸ್ವತಂತ್ರ ಹೋರಾಟಕ್ಕೆ ನಾಂದಿಯಾಗಿದ್ದು ಕೂಡ ನಾನು ನೆನಪು ಮಾಡ್ಕೋಬೇಕಾಗ್ತದೆ. ನಾಯಕರಷ್ಟೇ ಅಲ್ಲ, ಹೋರಾಟದ ಹೋರಾ- ಹೋರಾಟದಲ್ಲಿ ಕೋಟ್ಯಾಂತರ ಜನ ಜನಸಾಮಾನ್ಯ ಸಾಮಾನ್ಯರು ಕೂಡ ಬ- ಕೂಡ ತ್ಯಾಗ ಬಲಿದಾನಗಳು ನೆನಪಿಸ್ಕೊಳ್ಬೇಕಾಗ್ತದೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಮಧ್ಯರಾತ್ರಿ ಸ್ವಾತಂತ್ರ್ಯವನ್ನು ಬ್ರಿಟಿಷರಿಂದ ಪಡೆದ ತಕ್ಷಣ ಭಾರತ ಇತಿಹಾಸದ ಪುಟಗಳಲ್ಲಿ ಸುವರ್ಣ ಅಕ್ಷರಗಳಲ್ಲಿ ದಾಖಲಾದ ಸಂದರ್ಭವಾಗಿರ್ತದೆ. ಆಗಸ್ಟ್ ಹದಿನೈದು ಮಧ್ಯರಾತ್ರಿ ಭಾರತದ ಮೊದಲ ಪ್ರಧಾನಿ ಪ್ರಧಾನಮಂತ್ರಿಗಳಾಗಿ ಜವಾಹರ್ಲಾಲ್ ನೆಹರು ಅವರು ಕೆಂಪು ಕೋಟೆ ತ್ರಿವರ್ಣ ಧ್ವಜ ಹಾರಿಸಿದ್ದು ನಮ್ಮ ಇತಿಹಾಸ ಪುಟಗಳ ಭಾಷೆ ಇತಿಹಾಸ ಪುಟಗಳಲ್ಲಿ ಕೂಡ ಉಳ್ಕೊಂಡಿದೆ. ಸ್ವತಂತ್ರ ಭಾರತಕ್ಕೆ ಒಂದು ಸಂವಿಧಾನ ಅಗತ್ಯವಿತ್ತು. ಸ್ವತಂತ್ರ ಬಂದ ಮೇಲೆ ಸಂವಿಧಾನ ಕೂಡ ಅಷ್ಟೇ ಅವಶ್ಯಕತೆ ಇತ್ತು. ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದೇ ಆದ ಒಂದು ಇತಿಹಾಸ ಇದೆ. ಜಗತ್ತಿನಲ್ಲಿ ಶ್ರೇಷ್ಠ ಜ್ಞಾನಿಯಾಗಿದ್ದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ವಿಶ್ವದಲ್ಲಿ ಅತಿ ದೊಡ್ಡ ಸಂವಿಧಾನವನ್ನು ರಚಿಸಿ ನಮಗೆ ಕೊಟ್ಟು ಸ್ವತಂತ್ರವನ್ನ, ಆ ಸ್ವತಂತ್ರ ಅಡಿಯಲ್ಲಿ ನಾವೆಲ್ಲರೂ ಕೂಡ ಕನಸುಗಳು ಹೊತ್ತು ಭವ್ಯ ಭಾರತ ಪ್ರಜೆಗಳ ಅಭಿವೃದ್ಧಿ ಕಾರ್ಯಗಳನ್ನು ರೂಪಿಸಿದವು ಮತ್ತು ಅವುಗಳ ಜಾರಿಗಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಿದವು. ನೆಹರು ಸಾಕಷ್ಟು ಸವಾಲುಗಳ ಮಧ್ಯೆ ದೇಶವನ್ನು ಕಟ್ಟಿದ ಕಟ್ಟುವಂತ ಕೆಲಸ ಮಾಡಿದರು. ಪಂಚವಾರ್ಷಿಕ ಯೋಜನೆ ಜಾರಿಗೆ ಮಾಡುವ ಮೂಲಕ ಭಾರತ ಆರ್ಥಿಕ ಅಭಿವೃದ್ಧಿಗೆ ಹೊಸ ದಿಕ್ಕನ್ನ ತಂದಿದ್ದು ಕೂಡ ನಾವು ನೆನಪು ಮಾಡ್ಕೋಬೇಕಾಗ್ತದೆ. ಅದೇ ರೀತಿ ಭಾರತ ಸ್ವತಂತ್ರ ಬಂದ ಮೇಲೆ ಮೊದಲ ಪ್ರಧಾನಿ ಇಂದಿರಾ ಗಾಂಧಿ ಅವರು ಕೂಡ ಮೊದಲ ಪ್ರಧಾನಿ ಆಗಿದ್ದು ಕೂಡ ಈ ಸಂದರ್ಭದಲ್ಲಿ ನಾವು ನೆನಪು ನೆನಪು ಮಾಡ್ಕೋಬೇಕಾಗ್ತದೆ. ವಿಶೇಷವಾಗಿ ಇಂಥ ಒಂದು ಸ್ವತಂತ್ರ ಹೋರಾಟಕ್ಕೆ ನಮಗೆ ಹೋರಾಟಗಳು ಮಾಡಿ ಸ್ವತಂತ್ರ ಕೊಟ್ಟಾದ ಮೇಲೆ ಯಾವುದೇ ರಾಷ್ಟ್ರೀಯ ಪಕ್ಷಗಳಾಗಿರ್ಬೋದು, ಯಾವುದೇ ಜನಪ್ರತಿನಿಧಿಗಳಾಗಿರ್ಬೋದು, ನಾವು ಇವತ್ತು ಸ್ವತಂತ್ರವನ್ನ ಮತ್ತು ಸಂವಿಧಾನವನ್ನ ಮತ್ತು ಸ್ವತಂತ್ರ ಕೊಟ್ಟಾದ್ಮೇಲೆ ಸಂವಿಧಾನ ಅಡಿಯಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನ ಅಡಿಯಲ್ಲಿ ಈ ದೇಶವನ್ನ ಮುಂದುವರಿಸಿಕೊಂಡು ಎಲ್ಲ ಜಾತಿ ಧರ್ಮಗಳು ನಮ್ಮ ಭಾರತ ದೇಶದಲ್ಲಿ, ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಕೂಡ ಪ್ರಪಂಚದ ಯಾವ ದೇಶದಲ್ಲೂ ಕೂಡ ಇಲ್ಲ ಇಷ್ಟೊಂದು ಜಾತಿಗಳು. ಇಷ್ಟೆಲ್ಲ ಜಾತಿಗಳಿದ್ರು ಕೂಡ ಎಲ್ಲನೂ ಒಟ್ಟಿಗೆ ಶಾಂತಿಯುತವಾಗಿ ಸ್ವತಂತ್ರ ಹೋರಾಟ ಮಾಡೋದಕ್ಕೂ ಕೂಡ ಎಲ್ಲ ಜಾತಿ ಧರ್ಮಗಳು ಕೂಡ ಹೋರಾಟ ಮಾಡಿದಾದ್ಮೇಲೆ ಸ್ವತಂತ್ರ ಬಂದಾದ್ಮೇಲೆ ನಾವು ಶಾಂತಿ ನೆಮ್ಮದಿಯಿಂದ ಭಾರತ ದೇಶವನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದೀವಿ. ಅದೇ ರೀತಿ ಇವತ್ತು ನಮ್ಮದು ಕೂಡ ಜವಾಬ್ದಾರಿ ಇದೆ. ಇವತ್ತು ಮಾಲೂರು ತಾಲೂಕಿನ ಒಂದು ಜವಾಬ್ದಾರಿ ಅವಕಾಶವನ್ನು ಕೂಡ ನನಗೂ ಕೂಡ ಕೊಟ್ಟಿದ್ದಾರೆ. ಇವತ್ತು ಸ್ವತಂತ್ರ ಮತ್ತೆ ಸಂವಿಧಾನ ಮತ್ತೆ ಸಾಮಾಜಿಕ ನ್ಯಾಯ ಇವೆಲ್ಲವನ್ನೂ ಒಟ್ಟಿಗೆ ನಾವು ನೆನಪು ಮಾಡಿಕೊಂಡು ಸ್ವತಂತ್ರ ಬಂದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸಂವಿಧಾನ ಕೊಟ್ಟರು, ಆ ಸಂವಿಧಾನ ಅಡಿಯಲ್ಲಿ ಸಾಮಾಜಿಕವಾಗಿ ಆಡಳಿತವನ್ನ ಕೊಡಬೇಕು ಅಂತೇಳಿ ನನಗೆ ಸಿಕ್ಕಂತ ಅವಕಾಶದಲ್ಲಿ ನನ್ನ ತಾಲೂಕಿನ ಜನತೆ ಕೊಟ್ಟಂತ ಅವಕಾಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ ಸಾಮಾಜಿಕವಾಗಿ ಈ ತಾಲೂಕಿನ ಆಡಳಿತವನ್ನು ತಗೊಂಡು ಹೋಗೋದಕ್ಕೆ ನಾನು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀನಿ.
ಈ ಕಾರ್ಯಕ್ರಮದ ನಂತರ ಪಥಸಂಚಲನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿಜೇತರಾಗಿರ್ತಕ್ಕಂಥ ಮಕ್ಕಳಿಗೆ ಮಾನ್ಯ ಶಾಸಕರಿಂದ ಬಹುಮಾನ ವಿತರಣೆ ಇದೆ. ಅದನ್ನ ದೈಹಿಕ ಶಿಕ್ಷಣ ಅಧಿಕಾರಿ.